ಗುಡ್ ಮಾರ್ನಿಂಗ್ ಎಲ್ರಿಗೂ, shreerama navamiಯ ಶುಭಾಶಯಗಳು. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರಂಗೋಲಿ 15 × 8 ತುಳಸಿ ಕಟ್ಟೆ ಹತ್ರ ನಾನು ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಪೂಜೆ ಮಾಡಿಬಿಟ್ಟು. ಓಕೆ ನೋಡಿ, ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಪೂಜೆ. ನಾರ್ಮಲಿ ಆ್ಯಸ್ ಯೂಶ್ವಲಿ ನಾನು ಹೀಗೆ ಮಾಡ್ಕೊಳ್ಳೋದು. ಎಲ್ಲರಿಗೂ shreerama navamiಯ ಶುಭಾಶಯಗಳು. ಶ್ರೀರಾಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ಪ್ರಸಾದಕ್ಕೆ ಅಂದರೆ ನೈವೇದ್ಯಕ್ಕೆ ಮಾಮೂಲಿ ಪಾನಕ, ಹಾಗೆ ಹೆಸರುಬೇಳೆ, ಅನಂತರ ನೀರು ಮಜ್ಜಿಗೆ ಇಷ್ಟು ಮಾಡ್ಕೊಂಡಿದ್ದೀನಿ. ನೀವು ಬೇಕಂತಂದರೆ ಎಕ್ಸ್ಟ್ರಾ ಏನಾದರೂ ಹಾಕಿ ಮಾಡ್ಕೋಬೋದು, ಕರ್ಬೂಜ ಹಣ್ಣಲ್ಲಿ ಮಾಡ್ಕೋಬೋದು. ನಾನು ಇವತ್ತು ಮಾಡಿಲ್ಲ, ಸೊ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಬರ್ಡೇಗೆ ಕೇಕ್ ತೊಗೊಳ್ಳೋಣ ಅಂತ ಬೇಕ್ರಿಗೆ ಬಂದಿದ್ದೀವಿ. ತುಂಬ ವೆರೈಟೀಸ್ ಆಫ್ ಕೇಕ್ಸ್ ಇತ್ತು. ಸೊ ಅದರಲ್ಲಿ ನಾನು ಚಾಯ್ಸ್ ಮಾಡಿರೋದು ಪೈನಾಪಲ್ ಕೇಕ್. ಸಿಂಪಲಾಗಿದೆ ನೋಡಿ, ಇದು ಸೆಲೆಕ್ಟ್ ಮಾಡಿದ್ದೀನಿ. ಹಾಂ, Dhanvik.
ಬೇರೆ.
Happy birthday. Happy birthday to you. Happy birthday to you. Happy birthday to you Minchu. Happy birthday to you. Cut ಮಾಡಪ್ಪ, ಅದು ಎತ್ಬಿಡಮ್ಮು. ಹ್ಞೂ. ಬರ್ಡೇ ಕೇಕ್ ಬಂದು ನಾವು ಪೈನಾಪಲ್ ಫ್ಲೇವರ್ ತೊಗೊಂಡಿದ್ವಿ. ಸೊ ಮಿಂಚು ಬರ್ಡೇ ಬಂದು ಸಿಂಪಲ್ಲಾಗಿ ಮಾಡಿದ್ವಿ, ಯಾಕಂದರೆ ನಮ್ಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ. ಆನಂತರ ನೋಡಿ, ಊರಿಂದ ಅಜ್ಜಿನೂ ಕೂಡ ಬಂದಿದ್ದರು. ಸೊ ಈ ವರ್ಷ ಲಕ್ ಅಜ್ಜಿ ಬಂದಿದ್ದಾರೆ. ಸೊ ವರ್ಷ ವರ್ಷ ಇರ್ತಿರ್ಲಿಲ್ಲ. ಆನಂತರ ಬರ್ಡೇ ಎಲ್ಲ ಮುಗಿಸ್ಕೊಂಡು ಅದರ ನೆಕ್ಸ್ಟ್ ಡೇ ಬಂದು ನಾನು ಅಂದರೆ ನೆಕ್ಸ್ಟು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ, ಯಾಕಂದರೆ ಪೆಂಡಿಂಗ್ ಇತ್ತು ಮಡ್ಲಕ್ಕಿ ಕೊಡೋದು, ಪೆಂಡಿಂಗ್ ಇದ್ದಿದ್ದರಿಂದ ಮತ್ತೆ ಹೋಗಿ ಬಂದೆ. ಊರಲ್ಲೇ ಇದ್ದರು ಮಿಂಚು, ಅಮ್ಮು ಎಲ್ಲ ಊರಲ್ಲೇ ಇದ್ದರು. ಸೊ ನಾನು ಹೋಗಿ ಬಂದೆ ಅವತ್ತು, ಯಾಕಂದರೆ ಬೆಳಗ್ಗೆನೇ ಹೋದೆ, ಸತೀಶ್ ಕರ್ಕೊಂಡೋಗಿದ್ರು ಬೆಳಗ್ಗೆನೇ. 9 o'clock 10 o'clock ಎಲ್ಲ ಪೂಜೆ ಮುಗಿಸ್ಕೊಂಡು ರಿಟರ್ನ್ ಆಗಿಬಿಟ್ಟೆ. ಆನಂತರ ಮಳೆ ಬಂದಿದ್ದ ವಿಡಿಯೋ ಹಾಕಿದ್ದೀನಿ ನೋಡಿ.
ಯಪ್ಪ, ನಮ್ಮೂರಲ್ಲೂ ಮಳೆ ಬಂತು. ಮೈ ಗಾಡ್, ಎಷ್ಟು ವೆಯ್ಟ್ ಮಾಡ್ತಾ ಇದ್ದಿದ್ದು ಗೊತ್ತಾ?
ವಾವ್, ಈ ರೇಂಜಿಗೆ ಬಿದ್ದಿದೆ ಅಷ್ಟೆ. ಈ ರೇಂಜಿಗೆ ಬೀಳ್ತಾ ಇದೆ. ಇನ್ನು ರೋಡ್ ಕೂಡ ಅಷ್ಟು ನೆಂದಿಲ್ಲ. ಓಕೆ ಓಕೆ, ಮೋಡ ಎಲ್ಲ ಕಮ್ಮಿ ಇದೆ, ನೋಡಬೇಕು. ಅಂತೂ ಇಂತೂ ಮಳೆ ಬರೋದು ವೆಯ್ಟಿಂಗಿಗೆ.
ಸಣ್ಣ ಪುಟ್ಟ ವ್ಲಾಗ್ನ ಹಾಕ್ತಾ ಇರ್ತೀನಿ.
ಸೂಪರ್.
ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.